Kolar ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವ ಹರಟಿ ಅನ್ನೋ ಒಂದು ಗ್ರಾಮದಲ್ಲಿ ಮೊನ್ನೆ ಅಪರಿಚಿತ ಶವ ಒಂದು ಪತ್ತೆಯಾಗಿತ್ತು. ಈ ಅಪರಿಚಿತ ಶವವನ್ನು ನಾವು ಒಂದು ನಮ್ಮ ತನಿಖಾ ತಂಡ ಹೆಚ್ಚು ವಿಚಾರವನ್ನು ಕಲೆ ಹಾಕಿದಾಗ ಇವನು ಶಿವಶಂಕರ್ ಅನ್ನೋ ಒಬ್ಬ ವ್ಯಕ್ತಿ ಅಂತ ಐಡೆಂಟಿಫೈ ಆಗಿದ್ದಾನೆ. ಈ ಒಂದು ಶಿವಶಂಕರನ್ನು ಇಬ್ಬರು ಆರೋಪಿಗಳು, ಗಣೇಶ್ ಮತ್ತು ಲಕ್ಷ್ಮಣ್ ಅನ್ನೋ ಇಬ್ಬರು ಆರೋಪಿಗಳು ಮರ್ಡರನ್ನು ಮಾಡಿ ಆ ಬಾಡಿಯನ್ನು ಸುಟ್ಟಿ ಅವರು ಅಲ್ಲಿಂದ ಪರಾರಿಯಾಗಿದ್ದಾರೆ. ಇಬ್ಬರು ಆರೋಪಿಗಳನ್ನು ನಾವು ಇವಾಗ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಈ ಮರ್ಡರ್ಗೆ ಮುಖ್ಯ ಕಾರಣ ಬಂದ್ಬಿಟ್ಟು ಈ ಒಂದು ಬೆಂಕಿಪಟ್ಟಣ. ಈ ಯಾರು ಶಿವಶಂಕರ್ ಇದ್ದಾನೆ, ಶಿವಶಂಕರ್ ಅವನ ಅಣ್ಣ ಮತ್ತು ಇವರಿಬ್ಬರು ಅಕ್ಯೂಸ್ಡು ಎಲ್ಲ ಸೇರಿ ಒಟ್ಟಿಗೆ ಒಂದು ಕಡೆ ಕುಡಿತಾ ಇರ್ತಾರೆ. ಅಲ್ಲಿ ಈ ಶಿವಶಂಕರ್ ಅಣ್ಣ ಒಂದು ಬೆಂಕಿಪಟ್ಟಣ ಒಂದು ಕೊಡೋ ತೊಗೊಳೋ ವಿಚಾರವಾಗಿ ಜಗಳ ಶುರು ಆಗುತ್ತೆ. ಅಲ್ಲಿಂದ ಅವರು ಮತ್ತೆ ಇನ್ನೂ ಒಂದು ಬಾರ್ಗೆ ಹೋಗ್ಬಿಟ್ಟು ಅಲ್ಲಿ ಕುಡಿದ್ಬಿಟ್ಟು ನಂತರ ಅವರು ಈ ಎಲ್ಲಿ ಕೃತ್ಯ ನಡೆದ ಸ್ಥಳಕ್ಕೆ ಬರ್ತಾರೆ. ಅಲ್ಲಿ ಬಂದು ಎಲ್ಲರೂ ಕೂಡ ಒಂದು ರೌಂಡ್ ಕುಡಿದ್ಬಿಟ್ಟು ಮೊದಲನೇದಾಗಿ ಬಿಯರ್ ಬಾಟ್ಲಿಯಿಂದ ಅವ್ರ ತಲೆಗೆ ಹೊಡೆದು ನಂತರ ಅಲ್ಲಿ ಅವನ ಕತ್ತಿಗೆ ಆ ಒಂದು ಚೂಪಿನ ಆಬ್ಜೆಕ್ಟಿಂದ ಅದನ್ನು ಚುಚ್ಚಿ ನಂತರ ಒಂದು ಏನು ಪೈಜಾಮದು ಒಂದು ನೈಲಾನ್ ದಾರ ಬರುತ್ತೆ, ಆ ದಾರನ ಅವನ್ನ ಕತ್ತಿಗೆ ಅವರು ಬಿಗಿಯಾಗಿ ಕಟ್ತಾರೆ. ಅದಾದ ಮೇಲೆ ಅವರು ಗಾಡಿಯಲ್ಲಿದ್ದ ಪೆಟ್ರೋಲನ್ನು ತೆಗೆದುಬಿಟ್ಟು ಮೈ ಮೇಲೆ ಹಾಕ್ಬಿಟ್ಟು ಬೆಂಕಿಯನ್ನು ಹಚ್ತಾರೆ. ಸೊ ಇಷ್ಟನ್ನು ಮಾಡಿ ಅವರಿಬ್ಬರು ಪರಾರಿ ಆಗ್ತಾರೆ. ಈ ಒಂದು ಈ ಕೃತ್ಯದ ನಂತರ ನಾವು ಒಂದು ಎರಡು ಟೀಮನ್ನು ಏನು ಮಾಡಿದ್ವಿ, ಯಶಸ್ವಿಯಾಗಿ ಇಬ್ಬರನ್ನು ಅವ್ರನ್ನ ಸೆರೆ ಹಿಡಿದು ಅವರಿಬ್ಬರನ್ನು ನಾವು ಇವಾಗ ಕಸ್ಟಡಿಗೆ ಕಳಿಸ್ಕೊಟ್ಟಿದ್ವಿ.
ಸರ್, ಇದು ಉದ್ದೇಶಪೂರ್ವಕ ಮಾಡಿದ ಕುಡಿದ ಮತ್ತಲ್ಲಿ ಮಾಡಿದ?
ಇಲ್ಲ, ಕುಡಿದು ಮತ್ತಲ್ಲಿ ಇದು ಮಾಡಿರೋದು. ಕೆ ಇದು ಇದರಲ್ಲಿ ಬಂದ್ಬಿಟ್ಟು ಕೇವಲ ಒಂದು ಮ್ಯಾಚ್ ಬಾಕ್ಸ್ ಸಲುವಾಗಿ ಶುರುವಾಗಿದ್ದ ಒಂದು ಗಲಾಟೆ ಅದು ಒಂದು ಈ ಒಂದು ಸಾವಿನಲ್ಲಿ ಅಂತ್ಯ ಆಗಿದೆ.
ಸರ್, ಇವರು ಕೊಲೆ ಮಾಡಿ ಎಲ್ಲಿದ್ರು ಸರ್ ತಲೆಮರೆಸ್ಕೊಂಡು?
ಅವರು ಒಬ್ಬರು ಬೆಂಗಳೂರು ಕಡೆ ಹೋಗಿದ್ದರು, ಇನ್ನೊಬ್ಬರು ಬಂಗಾರಪೇಟೆ ಕಡೆ ಇದ್ದರು. ಇವರಿಬ್ಬರು ಅಕ್ಯೂಸ್ಡ್ ಮೂಲತಃ ಬಂದ್ಬಿಟ್ಟು ಅವರು ಬಂಗಾರಪೇಟೆ ತಾಲೂಕಿನವರೇ ಆಗಿದ್ದು ಅವರು ಗಾರೆ ಕೆಲಸ ಮಾಡ್ಕೊಂಡಿದ್ದರು. ಇದು ಕೃತ್ಯವನ್ನು ಮಾಡಿ ಇಬ್ಬರು ಒಂದೊಂದು ದಿಕ್ಕಿಗೆ ಹೋಗಿದ್ದರು. ಅದಕ್ಕೇ ಎರಡು ಟೀಮನ್ನು ಮಾಡಿ ಅವ್ರನ್ನ ನಾವು ಇವಾಗ ಅರೆಸ್ಟ್ ಮಾಡಿದ್ದೀವಿ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.